Vaccine ಅಂದ್ರೆ ಏನು ಫಸ್ಟ್? ಎಂತಕ್ಕೆ ಹಾಕ್ಸ್ಕೊಂಡ್ರಿ? ಆ ಮೆಡಿಸಿನ್ ನಮ್ಮ ಮೈಯಲ್ಲಿ ಎಷ್ಟು ದಿವಸ ಇರುತ್ತೆ? ಎಂತಕ್ಕೆ ಎರಡು ಹಾಕ್ಬೇಕಾಗಿತ್ತು? ವ್ಯಾಕ್ಸಿನ್ ತಯಾರಿ ಮಾಡಿದವ್ರೆ ಏನ್ ಹೇಳ್ತಿದ್ದಾರೆ ಅಂದ್ರೆ, ಹೌದು ನಮ್ ವ್ಯಾಕ್ಸಿನ್ ಹಾಕೋದ್ರಿಂದ ಸೈಡ್ ಎಫೆಕ್ಟ್ಸ್ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದು ಕೇಸ್ ನಡೀತಿದೆ. ವ್ಯಾಕ್ಸಿನ್ ಅಂದ್ರೆ ಏನು ಮ್ಯಾಮ್? Namma Karunadu ವೀಕ್ಷಕರಿಗೆ ನಮಸ್ಕಾರ. So first of all vaccine ಅಂದ್ರೆ ಏನು? ಎಂತಕ್ ನಾವು ವ್ಯಾಕ್ಸಿನ್ ಹಾಕ್ಸ್ಕೊಂತಿದ್ದೀರಿ? ಮತ್ತೆ ಆ ವ್ಯಾಕ್ಸಿನ್ ಯಾರೋ ತಯಾರಿ ಮಾಡ್ತಿದ್ದಾರೆ, ಅದು ನಾವು ಹಾಕೊಂಡ್ರೆ ಒಳ್ಳೇದಾ ಕೆಟ್ಟದಾ ಏನು ಗೊತ್ತಿಲ್ದಿರೇನೆ ತುಂಬಾ ಜನ ಹಾಕೊಂಡಿರ್ತಾರೆ ಅಲ್ವಾ? ಸೊ ಅವ್ರ ಬಗ್ಗೆ, ಸೊ ವ್ಯಾಕ್ಸಿನ್ ಬಗ್ಗೆ ಅವ್ರು ಏನ್ ಅನ್ಕೊಂತಿದ್ದಾರೆ, ಫಸ್ಟ್ ಆಫ್ ಆಲ್ ಅದನ್ನ ತಿಳ್ಕೊಂಡ್ ಹಾಕೊಂಡ್ರಾ ಇಲ್ವಾ ಏನು ಅನ್ನೋದನ್ನ ಅವ್ರ ಹತ್ರ ಕೇಳಿ ತಿಳ್ಕೊಳೋಣ. ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ಕಾರ ಮೇಡಮ್, ನನ್ನ ಹೆಸರು ಧರ್ಮರಾಜ್ ಅಂತ.
ಸರಿ ಸರ್, ಇವಾಗ ವ್ಯಾಕ್ಸಿನ್ ಹಾಕ್ಸ್ಕೊಂಡ್ರಾ ನೀವು?
ಹಾಂ, ಎರಡು ಟೈಮ್ ಹಾಕ್ಸ್ಕೊಂಡೆ.
ಎರಡ್ ವ್ಯಾಕ್ಸಿನ್ ಅಂದ್ರೆ ಏನು ಫಸ್ಟ್? ಎಂತಕ್ಕೆ ಹಾಕ್ಸ್ಕೊಂಡ್ರಿ?
ಕೊರೋನಾ ಬರದಲ್ಲಿರಲಿ ಅಂತ ಇಂಜೆಕ್ಷನ್ ಹಾಕ್ಸ್ಕೊಂಡಿದ್ದೀನಿ.
ಹಾ, ವ್ಯಾಕ್ಸಿನ್ ಅನ್ನೋದು ಏನು?
ಮೇಡಮ್, ಅಷ್ಟು ನಾನು ಓದಿಲ್ಲ. ಏನಂತ ಹೇಳಿದ್ರೆ ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಇಲ್ಲ ನೀವೇ ನನಗೆ ಗೊತ್ತಿಲ್ಲ, ನೀವೇ ಹೇಳಿ. ಹಾಂ
ವ್ಯಾಕ್ಸಿನ್ ಅನ್ನೋದು ಒಂದು ಮೆಡಿಷನ್.
ಹಾಂ ಸರಿ.
ಆ ಕೊರೋನಾ ಬರ್ದೇ ಇರೋದಕ್ಕೆ ತಡೆಯೋದಕ್ಕೋಸ್ಕರ ನಾವು ವ್ಯಾಕ್ಸಿನ್ ಹಾಕ್ಸ್ಕೊಂಡ್ರಿ ಹಾಕ್ಸ್ಕೋಬೇಕು ಅಂತ ಹೇಳಿದ್ರು. ಸೊ ಇವಾಗ ವ್ಯಾಕ್ಸಿನ್ ಹಾಕ್ಸ್ಕೊಂಡ್ರಲ್ಲ, ಕೊರೋನಾ ಬರ್ದಿರಾ ಆಯ್ತಾ? ನಿಮ್ಗೇನು ಫೀವರ್ ಬರೋದು, ಇಂಜೆಕ್ಷನ್ ಹಾಕದ್ಮೇಲೆ ಫೀವರ್ ಬರುತ್ತೆ ಅಂತ ಹೇಳಿದ್ರಲ್ವಾ, ಆ ತರ ಏನಾದ್ರು ಫೀವರ್ ಬಂತ?
ಏನು ತೊಂದ್ ಎಂಥದ್ದೇನು ಇಲ್ಲ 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 ಲೈಟಾಗಿ ಪ್ಯೂರ್ ಇತ್ತು ಅಷ್ಟೇ. ಒಂದು ಟ್ಯಾಬ್ಲೆಟ್ ತೊಗೊಂಡೆ, ಅದು ತೊಗೊಂಡ್ಮೇಲೆ ಏನು ತೊಂದರೆ ಏನೂ ಇಲ್ಲ.
ಓಕೆ, ಹಾ, ಅಲ್ಲಿ ಇಂಜೆಕ್ಷನ್ ಹಾಕ್ದವ್ಗೆ ನಿಮ್ಗೆ ಟ್ಯಾಬ್ಲೆಟ್ ಕೊಟ್ರಾ?
ಹಾಂ, ಕೊಟ್ಟರು.
ಕೊಟ್ರು.
ಹ್ಞೂ ಹ್ಞೂ ಬಂದರೆ ತಗೊಳ್ಳಿ, ಬರ್ದಲ್ಲಿದ್ರೆ ಏನು ಬೇಡ ಅಂತ ಸ್ವಲ್ಪ ಲೈಟಾಗಿ ಬಂತು, ಸರಿ ತೊಗೊಂಡೆ.
ಓ, ಫೀವರ್ ಬರುತ್ತೆ, ಸೊ ಇಂಜೆಕ್ಷನ್ ಹಾಕೊಂಡಿದ್ದೆ ಬೇಡ ಅಂತ. ಓಕೆ, ಎಷ್ಟು ದಿವಸ ಇರುತ್ತೆ ಅಂತ ನಿಮ್ಮ ಅಭಿಪ್ರಾಯ?
ಎರಡು ದಿವಸ ಇರ್ತದೆ ಅಂತ ಹೇಳಿದ್ರು.
ಓಕೆ, ಫೀವರ್ ಎರಡು ದಿವಸ ಇರುತ್ತೆ ಅಂತ ಹೇಳಿದ್ರು.
ಹಾಂ,
ಓಕೆ, ಇವಾಗ ಮೆಡಿಸಿನ್ ಹಾಕೋದ್ರಿಂದ ಎಷ್ಟು ದಿವಸ ಇರುತ್ತೆ ಆ ಮೆಡಿಸಿನ್ ನಮ್ಮ ಮೈಯಲ್ಲಿ ಎಷ್ಟು ದಿವಸ ಇರುತ್ತೆ ಅನ್ನೋದೇನಾದ್ರು ನೀವು ನಿಮ್ ಥಿಂಕಿಂಗ್ ಅಲ್ಲಿ ಹೇಳಿ, ಎಕ್ಸಾಕ್ಟ್ ಆಗಿಲ್ಲ, ಥಿಂಕಿಂಗ್ ಆಗಿ ಇಷ್ಟು ದಿವಸ ಇರ್ಬೋದು ಅಂತ ಹೇಳಿ.
ನನ್ನ ಪ್ರಕಾರ ಒಂದು ನಲ್ವತ್ತೈದು ದಿವಸ ಇರ್ಬೋದು ಅಂತ ನನ್ನ ಅನಿಸಿಕೆ.
ಓಕೆ, ಅದು ಒಂದೇ ಆಗ್ಬೋದಾಗಿಲ್ಲ ಆಗಿತ್ತಲ್ಲ, ಎದಕ್ಕೆ ಎಂತಕ್ಕೆ ಎರಡು ಆಗ್ಬೇಕಾಗಿತ್ತು?
ಹ್ಞೂ ಎರಡು ಅಂದರೆ ಬ ಫಸ್ಟ್ ಹಾಕಿತ್ತು ಅಷ್ಟು ಪವರ್ ಇರೋದು ಡೌಟು.
ಹಾ,
ಎರಡನೇದು ಹಾಕಿದ್ರೆ ತಡೆಗಟ್ಬೋದು ಅನ್ನೋ ಉದ್ದೇಶಕ್ಕೆ ಹಾಕಿರ್ತಾರೆ.
ಅನ್ನೋದಕ್ಕೋಸ್ಕರ. ಹಾ, ಹೌದು, ಕರೆಕ್ಟೇ ಸರ್. ಸೊ ಇವಾಗ ವ್ಯಾಕ್ಸಿನ್ ಹಾಕೊಂಡ್ರೆ ಒಂದ್ ಕೇಸ್ ನಡೀತಿದೆ. ವ್ಯಾಕ್ಸಿನ್ ತಯಾರಿ ಮಾಡಿದವ್ರೆ ಏನ್ ಹೇಳ್ತಿದ್ದಾರೆ ಅಂದ್ರೆ, ಹೌದು ನಮ್ ವ್ಯಾಕ್ಸಿನ್ ಹಾಕೋದ್ರಿಂದ ಸೈಡ್ ಎಫೆಕ್ಟ್ಸ್ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದು ಕೇಸ್ ನಡೀತಿದೆ. ಸೊ ಇವಾಗ ನಮ್ಗೆಲ್ಲ ಸೈಡ್ ಎಫೆಕ್ಟ್ಸ್ ಬಂದ್ರೆ ಏನ್ ಮಾಡ್ತೀರಾ?
ನಾವು ಕೇಸ್ ಹಾಕ್ಲೇಬೇಕು.
ಕೇಸ್ ಹಾಕ್ತೀರಾ?
ಹಾಂ,
ಏನ್ ಮಾಡಕ್ಕಾಗುತ್ತೆ ಇವಾಗ ಸೈಡ್ ಎಫೆಕ್ಟ್ಸ್ ಬಂದ್ಮೇಲೆ?
ಬಂದಮೇಲೆ ಏನು ಇಲ್ಲ, ಬರೋದಕ್ಕೆ ಮುಂಚೆ ನಾವೇ ಹುಷಾರಾಗ್ಬೇಕು. ಹ್ಞೂ
ಹುಷಾರಾಗ್ಬೇಕು, ಅದಕ್ಕೆ ಏನ್ ಮಾಡ್ಬೇಕು ಇವಾಗ? ಇದ ಇವಾಗ ಹೇಳ್ತಿದ್ದಾರೆ, ಅವಾಗ್ಲೇ ಹೇಳ್ಬೋದಾಗಿತ್ತಲ್ಲ ಸೈಡ್ ಎಫೆಕ್ಟ್ಸ್.
ಹಾಂ, ಹೇಳ್ಬೋದಾಗಿತ್ತು.
ಹಾ,
ಅದು ಅವ್ರಿಗೆ ಅವ್ರಿಗೂ ಅಷ್ಟು ಗೊತ್ತಿಲ್ವಲ್ಲ ಮುಂದೆ ಈ ಥರ ಎಫೆಕ್ಟ್ ಬರ್ತದೆ ಅಂತ.
ಹ್ಮ್, ಹೌದು, ಹಾ ಹೌದು.
ಇಲ್ಲ ಅದು ಮುಂಚೆನೇ ಅವರೇ ಹೇಳಿರಾರಲ್ಲ ಅಲ್ವಾ?
ಸೊ ವ್ಯಾಕ್ಸಿನ್ ಹಾಕೋದ್ರಿಂದ ಸೈಡ್ ಎಫೆಕ್ಟ್ಸ್ ಎಲ್ಲ ಯಾರಿಗೂ ಬರುತ್ತೆ ಅಂತ ಹೇಳೋರೆ, ಅದು ರ್ಯಾರ್ ಕೇಸಸ್ಗೆ ಬರ್ತೈತಂತೆ.
ಸರಿ
ಸೊ ಬ್ಲಡ್ ಪ್ಲೇಟ್ಲೆಟ್ಸ್ ಅಂತ ಒಂದಿದೆ, ಅದು ನಮ್ಮ ಮೈಯಲ್ಲಿ ಜಾಸ್ತಿ ಎಲ್ರಿಗೂ ನಾರ್ಮಲ್ ಪೀಪಲ್ಗೆ ಕಮ್ಮಿ ಇರಲ್ಲ. ಸೊ ಕಮ್ಮಿ ಇರೋರ್ಗೆ ಮಾತ್ರದ ಸೈಡ್ ಎಫೆಕ್ಟ್ಸ್ ಬರೋದಂತೆ. ಸೊ ನಾವು ಇವಾಗ ಹಾಕಿ ಎರಡು ವರ್ಷ ಆಗೋಯ್ತಾ, ಸೊ ಅದರಿಂದ ನಮ್ಗೇನು ಆಗಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ.
ಸರಿ. ಹಾಂ, ಎರಡು ವರ್ಷ ಆಯ್ತು.
Vaccine ಅಂದ್ರೆ ಏನು ಮ್ಯಾಮ್ ಫಸ್ಟ್?
ವ್ಯಾಕ್ಸಿನ್ ಅಂದರೆ ಗೌರ್ಮೆಂಟ್ ರೂಲ್ಸ್ ಮಾಡಿದ್ದಾರೆ, ಕೊರೋನಾ ಬಂದೈತೆ ಎಲ್ಲರೂ ಹಾಕ್ಸ್ಕೊಳ್ಳಿ ಅಂತೇಳಿ ಅನೌನ್ಸ್ ಮಾಡಿದರು, ಎಲ್ಲ ಹಾಕ್ಸ್ಕೊಂಡಿದ್ದೀರಿ.
ಹಾ ಆ, ಮಾಡಿದ್ರು. ಓಕೆ ಓಕೆ, ಆ ವ್ಯಾಕ್ಸಿನು ಹಾಕೋದು ಒಳ್ಳೇದಾ?
ಒಳ್ಳೆಯದು, ಗೌರ್ಮೆಂಟ್ ರೂಲ್ಸ್ ಮಾಡಿದ್ದಾರೆ, ಎಲ್ರಿಗೂ ಉಪಯೋಗ ಆಗುತ್ತೆ, ಚೆನ್ನಾಗಿರ್ತಾರೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ಮಾಡಿದ್ದಾರೆ, ಒಳ್ಳೆಯದು.
ಹಾ ಓಕೆ, ಎಷ್ಟು ದಿವಸ ಇರುತ್ತೆ ಆ ವ್ಯಾಕ್ಸಿನ್ ಅನ್ನೋ ಮದ್ದು? ಎಷ್ಟು ದಿವಸ ಇರುತ್ತೆ?
ಎಷ್ಟು ದಿವಸ ಅಂದರೆ ಒಂದು ದಿವಸ ಇರುತ್ತೆ, ಒಂದು ದಿವಸ ಎರಡು ದಿವಸ ಇರುತ್ತೆ, ಜಾಸ್ತಿ ಏನಿಲ್ಲ ಅದು.
ಒಂದ್ ದಿವಸ, ಎರಡು ದಿವಸ ಇರುತ್ತೆ. ಓಕೆ, ಎರಡು ವ್ಯಾಕ್ಸಿನ್ ಎಂತಕ್ಕೆ ಹಾಕ್ಸ್ಕೋಬೇಕು? ಒಂದೇ ಹಾಕ್ಸ್ಕೋಬೋದಾಗಿತ್ತಲ್ಲ?
ಎರಡು ವ್ಯಾಕ್ಸಿನ್ ಅಂದರೆ ಏನಾದರೂ ಕಾಯಿಲೆ ಜ್ವರ ಅದು ಕೊರೋನಾ ಅದು ಇದು ಅಂತಾರಲ್ಲ, ಏನು ಬರ್ದಿರೇ ಇರಲಿ ಅಂದ್ಬಿಟ್ಟು ಎರಡು ಎರಡು ಹಾಕ್ಸ್ಕೊಳ್ಳಿ ಅಂತೇಳಿ ಗೌರ್ಮೆಂಟ್ ರೂಲ್ಸ್ ಮಾಡಿದರು, ಎರಡು ಎರಡು ಹಾಕ್ಸ್ಕೊಂಡಿದ್ದೀರಿ.
ಹ್ಮ್. ಹಾ Okay okay ma'am.